ಮಂತ್ರಿಗಳೇ,
ಮಹಾರಾಣಿ,
ಸರ್ಕಾರಿ ಖಜಾನೆ ಕಳ್ಳತನ ಆಗಿದಂತೆ, ಹೌದಾ?
ಹೌದು ಮಹಾರಾಣಿ.
ಯಾವಾಗ?
ಈಗ ಸ್ವಲ್ಪ ಹೊತ್ತು ಮುಂಚೆ. ಏನು, ಹಗಲಿನಲ್ಲಿಯೇ ಕಳ್ಳತನವೇ? ಹೌದು.
ದರೋಡೆ?
ಹೌದು ಮಹಾರಾಣಿ, ಹಗಲಿನಲ್ಲಿಯೇ ದರೋಡೆಯಾಗಿದೆ. ಆ ದರೋಡೆ ಮಾಡಿದವನು ಏನನ್ನು ತೆಗೆದುಕೊಂಡು ಹೋಗಿದ್ದಾನೆ ಮಂತ್ರಿಗಳೇ? 10 ಬಂಗಾರದ ನಾಣ್ಯಗಳು.
10 ಬಂಗಾರದ ನಾಣ್ಯಗಳು.
ಆ ಕಳ್ಳನ ಹೆಸರೇನು ಮಂತ್ರಿಗಳೇ? ಅವನ ಹೆಸರು ಚರಣದಾಸ.
ಅವನ ಹೆಸರು ಗೊತ್ತಿದ್ದ ಮೇಲೆ ಅವನನ್ನು ಯಾಕೆ ನೀವು ಹಿಡಿಯಲಿಲ್ಲ?
ಅವನು ಅಲ್ಲಿಂದ ಓಡಿ ಹೋದ ಮಹಾರಾಣಿ.
ಅವನು ಓಡಿ ಹೋಗದೆ ನಿಮ್ಮ ಹತ್ತಿರ ನಿಂತುಕೊಳ್ಳುತ್ತಾನ? ಅಲ್ಲ, ನನ್ನನ್ನು ಹಿಡಿ ಬಾ ಅಂತ ಹೇಳುತ್ತಾನ? ಇಲ್ಲೇ ಎಲ್ಲೋ ಅರಮನೆಯಲ್ಲಿ ಅಡಗಿಕೊಂಡಿರಬೇಕು. ಅವನನ್ನು ಹುಡುಕಿ.
ಮಹಾರಾಣಿ, ಚರಣದಾಸ ಪ್ರಸಿದ್ಧ ಕಳ್ಳ. ಅವನನ್ನು ಹಿಡಿಯುವುದು ಅಷ್ಟು ಸುಲಭವಿಲ್ಲ ಮಹಾರಾಣಿ.
ಕಷ್ಟವಾಗಲಿ ಸುಲಭವಾಗಲಿ, ಅವನನ್ನು ಈಗಲೇ ಹಿಡಿಯಲೇಬೇಕು. ಈಗಲೇ ಡಂಗೂರವನ್ನು ಸಾರಿಸಿ.
ಅಪ್ಪಣೆ ಮಹಾರಾಣಿ. ಯಾರಲ್ಲಿ? ಮಹಾರಾಣಿಯ ಅಪ್ಪಣೆಯಾಗಿದೆ. ಈಗಲೇ ಡಂಗುರ ಸಾರಿಸಿ. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ರಾಣಿಯ ಖಜಾನೆಯಿಂದ 10 ಚಿನ್ನದ ನಾಣ್ಯಗಳು ಚರಣದಾಸ ಕದ್ದಿದ್ದಾನೆ. ಅವನೇ ಬರಲಿ, ತನ್ನ ತಪ್ಪನ್ನು ಒಪ್ಪಿಕೊಳ್ಳಲಿ. ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ.
내가 뽀뽀 우리 아빠 뽀뽀 우리 아빠 뽀뽀.
같이 싸워. 우리 아빠 뽀뽀 같이 싸워. 내가 좋아 뽀뽀, 우리 아빠 뽀뽀.
ಮಹಾರಾಣಿಗೆ ಜಯವಾಗಲಿ.
ಯಾರ್ ನೀನು?
ನಾನು ಚರಣದಾಸ.
ಆ ಚರಣದಾಸ?
ಆ ಚರಣದಾಸ.
ಮಹಾರಾಣಿ, ಮಹಾರಾಣಿ ಅವರಿಗೆ ಅಡ್ಡು ಬಿದ್ದೆ.
ನೀನೇನಾ ಚರಣದಾಸ?
ಅಲ್ಲಲ್ಲ, ನಾನು ಚೋರ ಚರಣದಾಸ.
ಕಳ್ಳ, ನಿನಗೆ ಎಷ್ಟು ಅಹಂಕಾರವಿದೆ!
ನಾನು ಯಾವುದೇ ಕೆಲಸ ಮಾಡಿದರೂ ನೀತಿಯಿಂದ ಮಾಡುತ್ತೇನೆ. ನನಗೆ ಇಷ್ಟು ಅಹಂಕಾರ ಇರಬಾರ್ದ?
ಅರೆ, ಕಳ್ಳತನ ಒಳ್ಳೆಯ ಕೆಲಸ ಅಂತನ?
ಒಳ್ಳೇದೋ ಕೆಟ್ಟದೋ, ಕೆಲವರು ತಮ್ಮ ಕಳ್ತನ ಮುಚ್ಚಿಟ್ಕೊಡ್ತಾರೆ. ಆದ್ರೆ ನಾನಾಗಲ್ಲ. ಡಂಗೂರ ಸಾರಿಸಿ ಬಹಿರಂಗವಾಗಿ ಕಳ್ತನ ಮಾಡ್ತೇನೆ.
ಅಂದ್ರೆ ನೀ ಹೇಳೋದೆಲ್ಲ ಸತ್ಯ ಅಂತನಾ?
ಮಹಾರಾಣಿ, ಸುಳ್ಳು ಹೇಳದೆ ನನ್ನ ಕೆಲಸ ಇಷ್ಟು ಸಲೀಸಾಗಿ ಸಾಗ್ತಾ ಇದೆ. ಮತ್ತೆ ನಾನೇ ಸುಳ್ಳು ಹೇಳಿ?
ಕಳ್ಳತನ ಮತ್ತು ಸತ್ಯ ಇವೆರಡನ್ನು ಒಟ್ಟಿಗೆ ನಾನು ನೋಡಲೇ ಇಲ್ಲ. 10 ಚಿನ್ನದ ನಾಣ್ಯ ನೀನು ಕದ್ದಿದ್ದೀಯಾ?
10 ಚಿನ್ನದ ನಾಣ್ಯ? ಮಹಾರಾಣಿ, ನಾನು 10 ಚಿನ್ನದ ನಾಣ್ಯಗಳನ್ನು ಕದ್ದಿಲ್ಲ. ನಾನು ಕದ್ದಿದ್ದು ಬರೀ 5 ಚಿನ್ನದ ನಾಣ್ಯಗಳು.
ಮಂತ್ರಿಗಳೇ, ಖಜಾನೆಯಿಂದ ಎಷ್ಟು ಚಿನ್ನದ ನಾಣ್ಯ ಕಳ್ಳತನ ಆಗಿದೆ?
ಮಹಾರಾಣಿ, 10.
ಅವರು ಹೇಳುತ್ತಿರುವ ಮಾತು ನಿಜವಾಗಿರಬಹುದು. ಖಜಾನೆಯಿಂದ 10 ಚಿನ್ನದ ನಾಣ್ಯಗಳು ಕಳ್ಳತನ ಆಗಿರಬಹುದು.
ಮಂತ್ರಿಗಳೇ,
ಮಹಾರಾಣಿ, ನನ್ನಿಂದ ತಪ್ಪಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಮೂರ್ಖ, ತೊಲಗು ಇಲ್ಲಿಂದ.
ಮಹಾರಾಣಿ, ಚರಣದಾಸ ಎಂದಿಗೂ ಸುಳ್ಳನ್ನು ಹೇಳುವುದಿಲ್ಲ.
ಹೌದೌದು ಮಹಾರಾಣಿ.
ನಿನ್ನನ್ನು ನಾನು ಕ್ಷಮಿಸಿದ್ದೇನೆ, ಹೋಗು. ನಿನಗೆ ಆ 5 ಚಿನ್ನದ ನಾಣ್ಯಗಳು ಬಹುಮಾನವಾಗಿ ಕೊಡುತ್ತಿದ್ದೇನೆ.
ಮಹಾರಾಣಿ, ಬೇಡ ಮಹಾರಾಣಿ, ಬೇಡ. ನಾನು ಕದ್ದಿದ್ದು ಕೇವಲ 5 ನಾಣ್ಯಗಳು. ನನಗಷ್ಟೇ ಕೊಟ್ಟರೆ ಸಾಕು.
ಮಂತ್ರಿಗಳೇ, ಅವನನ್ನು ಆನೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿ.
ಬೇಡ ಮಹಾರಾಣಿ, ಬೇಡ.
ಯಾಕೆ ಚರಣದಾಸ?
ಏನಾಯ್ತು ಚರಣದಾಸ?
ನಾನು ಗುರುಗಳಿಗೆ ಪ್ರತಿಜ್ಞೆ ಮಾಡಿದ್ದೇನೆ, ಇನ್ನು ಮುಂದೆ ಆನೆ ಮೇಲೆ ಕೂತು ಮೆರವಣಿಗೆ ಹೋಗುವುದಿಲ್ಲವೆಂದು.
ಏನಂತ? ಬಹಳ ಸುಸ್ತಾಗಿದ್ದೀಯ, ಬಾ, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡು.
ಮಹಾರಾಣಿ, ಬೇಡ ಮಹಾರಾಣಿ, ಬೇಡ. ನನಗೆ ಊಟ ಬೇಡ.
ಯಾಕೆ ಚರಣದಾಸ?
ನಾನು ಗುರುಗಳಿಗೆ ಪ್ರತಿಜ್ಞೆ ಮಾಡಿದ್ದೇನೆ, ನಾನು ಇನ್ನು ಮುಂದೆ ಚಿನ್ನದ ಬಟ್ಟಲಿನಲ್ಲಿ ಊಟ ಮಾಡುವುದಿಲ್ಲವೆಂದು.
ಏನಂತ?
ಪ್ರತಿಜ್ಞೆ ಪ್ರತಿಜ್ಞೆ ಪ್ರತಿಜ್ಞೆ, ಇನ್ನೇನಲ್ಲ ಅಂತ ಪ್ರತಿಜ್ಞೆ ಮಾಡಿದ್ಯಪ್ಪ?
ನಾನು ಇನ್ನು ಮುಂದೆ ಚಿನ್ನದ ಬಟ್ಟಲಿನಲ್ಲಿ ಊಟ ಮಾಡಲಾರೆ ಎಂದು, ಸುಳ್ಳನ್ನು ಹೇಳುವುದಿಲ್ಲವೆಂದು, ರಾಣಿಯನ್ನು ಮದುವೆಯಾಗುವುದಿಲ್ಲವೆಂದು, ಆನೆ ಮೇಲೆ ಕೂತು ಮೆರವಣಿಗೆ ಹೋಗುವುದಿಲ್ಲವೆಂದು, ಊರಿನ ಜನರೆಲ್ಲ ಬಂದು ನೀನೇ ಮಹಾರಾಜ ಎಂದು ಹೇಳಿದರೆ ನಾನು ಮಹಾರಾಜನಾಗುವುದಿಲ್ಲವೆಂದು.
ಯಾರಲ್ಲಿ?
ಮಹಾರಾಣಿಗೆ ಜಯವಾಗಲಿ!
ಈ ಕಳ್ಳ ಚರಣದಾಸರನ್ನು ಕೈಕಾಲು ಮುರಿದು ಕೊಂದು ಬಿಡೆ. ಅಬ್ಬಬ್ಬಬ್ಬ, ಏನಿದು ಜನಗಳ ಬೆಂಬಲ! ಇವನನ್ನು ಕೊಂದು ಬಿಡೆ.
ತಾನಾರೆ ತಾನಾನೆ ತಾನನೆನು.
ಕೇಳುವೆನೆಂದು ಇರುವ ಕಳ್ಳರು, ಹೇಳುವೆನೆಂದು ಹೇಳದೇ ಇರುವ ಕಳ್ಳರು, ನೀಡುವೆನೆಂದು ನೀಡದೇ ಇರುವ ಕಳ್ಳರು. ಅಂತ ಜನರ ಮಧ್ಯೆ ಚರಣದಾಸ ಹಸಿದವರಿಗೆ ಅನ್ನ ನೀಡಿದ, ರೈತಾಪಿ ಜನಗಳಿಗೆ ಕಾಳು ಕಟ್ಟಿ ನೀಡಿ ಜೀವ ಕೊಟ್ಟ. ಒಟ್ಟಾರೆ ಚರಣದಾಸ ನಮ್ಮೆಲ್ಲರ ಹೃದಯವನ್ನು ಕದ್ದ.
ತನ್ನನಾನೆ ತಾನಾನೆ ತಾನಾನೇನೋ, ತನ್ನನಾನೆ ತಾನಾನೆ ತಾನಾನೇನೋ, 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 ತಾನಾನೇನೋ.
ಹಲೋ, ನಾಟಕ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಶಿಬಿರದ ಮುಕ್ತಾಯದ ಈ ಹಂತದಲ್ಲಿ ಮಕ್ಕಳಿಗೆ ಪ್ರಮಾಣ ಪತ್ರವನ್ನು ನೀಡ್ತಾ ಇದ್ದೇವೆ. ಶ್ರೀಯುತ ದಿನೇಶ್ ಹೆಗ್ಡೆ ಅವರು.